ಗಜೇಂದ್ರಗಡ, ರೋಣ, ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಹಾಗೂ ಮಹಿಳಾ ಕಾಂಗ್ರೆಸ್ ವತಿಯಿಂದ ರೋಣ ಶಾಸಕ ಜಿ.ಎಸ್.ಪಾಟೀಲರಿಗೆ ಸಚಿವ ಸ್ಥಾನ ನೀಡಬೇಕು, ಇಲ್ಲವಾದಲ್ಲಿ ಸಾಮೂಹಿಕವಾಗಿ ರಾಜೀನಾಮೆ ನೀಡುವುದಾಗಿ ಹೈಕಮಾಂಡ್ಗೆ ಎಚ್ಚರಿಕೆಯ ಮುನ್ಸೂಚನೆ ನೀಡಿದರು. ಗಜೇಂದ್ರಗಡ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಮಂಜುಳಾ ರೇವಡಿ ಮಾತನಾಡಿದರು.
ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕು ಅಂಥೇಳಿ ನಮ್ಮ ಹಕ್ಕು ಒತ್ತಾಯ ಮಾಡಲು ಎಲ್ಲ ಸಮಸ್ತ ರೋಣ ತಾಲೂಕಿನ ಮಹಿಳೆಯರನ್ನು ಅವತ್ತ ಗಜೇಂದ್ರಗಢದಲ್ಲಿ ಒಂದು ಮಹಿಳಾ ಸಮಾವೇಶ ಮಾಡುವುದರ ಮುಖಾಂತರ, ಕಾಲ್ಕಲೇಶ್ವರ ಸರ್ಕಲ್ನಲ್ಲಿ ವೃತ್ತ ನಿರ್ಮಾಣ ಮಾಡುವುದರ ಮುಖಾಂತರ ನಾವು ನಮ್ಮದೇ ಆದಂಥ ಸರ್ಕಾರ, ನಮ್ಮದೇ ಆದಂಥ ಸರ್ಕಾರದಲ್ಲಿ ಇವತ್ತ ನಾವು ಬೀದಿಗಿಳಿದು ಕೇಳಬೇಕಾದಂಥ ಒಂದು ಅನಿವಾರ್ಯತೆ ನಮಗೆ ಬಂದಿದೆ. ಯಾಕಂದ್ರೆ ಸುಮಾರು 45 ವರ್ಷಗಳಿಂದ ಸತತವಾಗಿ ಇಡೀ ರೋಣ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿ, ಹಲವಾರು ಯೋಜನೆಗಳನ್ನು ಈ ಭಾಗದ ಜನರಿಗೆ ನೀಡಿ, 1000 ಕೆರೆಗಳನ್ನು ನಿರ್ಮಾಣ ಮಾಡಿ, 1000 ಕೆರೆಗಳ ನಿರ್ಮಾಣ ಮಾಡಿದಂಥ ಸರ್ದಾರರೆಂದೇ ಖ್ಯಾತಿ ಪಡೆದಂಥ ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಶಾಸಕರಿಗೆ ಹಲವಾರು ಬಾರಿ ಹಕ್ಕು ಒತ್ತಾಯ ಮಾಡಿದರು, ಹಲವಾರು ಬಾರಿ ಹೋರಾಟ ಮಾಡಿದರು ಕೂಡ ನಮ್ಮ ಸರ್ಕಾರ ಬಂದಾಗ ಎಷ್ಟೋ ಸಲ ಬೆಂಗಳೂರಿಗೆ ಹೋಗಿ ಎಲ್ಲ ನಮ್ಮ ಮುಖಂಡರು ಕೂಡ ಮನವಿಯನ್ನು ಸಲ್ಲಿಸಿದರೂ ಕೂಡ ಒಮ್ಮೆ ಆದರೂ ಅವರಿಗೆ ಸಚಿವ ಸ್ಥಾನವನ್ನು ನೀಡ್ತಾ ಇಲ್ಲ. ಈ ಒಂದು ರೋಣ ತಾಲೂಕಿನ ಒಂದು ನೋವು, ಎಲ್ಲ ಜನರ ಒಂದು ನೋವು, ಎಲ್ಲ ಜನರ ಒಂದು ಕೂಗು ಇವತ್ತೇನಾಗೈತಂದ್ರೆ ನಮ್ಮ ಸನ್ಮಾನ್ಯ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕು ಅಂಥೇಳಿ ಬಹಳಷ್ಟು ದಿನಗಳಿಂದ ನಾವು ಕನಸನ್ನು ಕಂಡೀವಿ, ಆಸೆಗಳನ್ನ ಇಟ್ಟುಕೊಂಡಿವಿ. ಯಾಕಂದ್ರೆ ಎಲ್ಲ ಸಚಿವರಲ್ಲೂ ಒಂದು ವಯಸ್ಸಿನಲ್ಲಿ ನೋಡಿದರೆ ನಮ್ಮ ಶಾಸಕರು ಹಿರಿಯರದಾರ, ಸಾಕಷ್ಟು ಅನುಭಾವಿಗಳದಾರ. ಇಡೀ ಸಮಸ್ತ ಒಂದು ಶಾಸಕರಲ್ಲಿ ಒಂದು ಕಪ್ಪ ಚುಕ್ಕೆಯನ್ನು ಹಚ್ಚಿಕೊಳ್ಳದೆ 45 ವರ್ಷಗಳಿಂದ ಸತತವಾಗಿ ನಮ್ಮ ಪಕ್ಷವನ್ನು, ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಿಕೊಂಡು ಬಂದಾರ. ಇಂಥ ಒಂದು ಶಾಸಕರಿಗೆ ಯಾಕೆ ನೀವು ತಾರತಮ್ಯ ಮಾಡ್ತಾ ಇದ್ದೀರಿ? ಸಚಿವ ಸ್ಥಾನವನ್ನು ಯಾಕೆ ಕೊಡ್ತಾ ಇಲ್ಲ? ಏನೋ ಒಂದು ಕೊಟ್ಟು ಸಮಾಧಾನ ಮಾಡ್ತಾನೆ ಬಂದಿದ್ದೀರಿ. ಹಲವಾರು ಬಾರಿ ನಮ್ಮ ಮತಕ್ಷೇತ್ರಕ್ಕೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಮಗೆ ಭರವಸೆಯನ್ನು ಕೊಟ್ಟು ಹೋಗಿದ್ರು, ಡಿ.ಕೆ. ಶಿವಕುಮಾರ್ ಅವರು ಭರವಸೆಯನ್ನು ಕೊಟ್ಟು ಹೋಗಿದ್ರು. ಈ ಸಲ ನಮ್ಮ ಸರ್ಕಾರ ಬಂದ್ರೆ ಜಿ.ಎಸ್. ಪಾಟೀಲ್ ಸಾಹೇಬರು ಸಚಿವರಾಗಕ್ಕೆ ಎಲ್ಲ ಅರ್ಹತೆಗಳದವು. ಸರ್ಕಾರ ಬಂದ ತಕ್ಷಣ ನಾವು ಸಚಿವ ಸ್ಥಾನವನ್ನು ಈ ರೋಣ ಮತಕ್ಷೇತ್ರದಿಂದ ಜಿ.ಎಸ್. ಪಾಟೀಲ್ ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ನಮಗೆ ಕೊಟ್ಟು ಹೋಗಿದ್ರು. ಆ ಭರವಸೆಯನ್ನು ಇಟ್ಟುಕೊಂಡು ನಾವು ಕೂಡ 2.5 ವರ್ಷದಿಂದ ಸತತವಾಗಿ ಕಾಯ್ತಾನೆ ಇದ್ದೀವಿ. ಹಲವಾರು ಬಾರಿ ನಾವು ಮನವಿಯನ್ನು ಸಲ್ಲಿಸಿದರೂ ನಮ್ಮ ಮನವಿಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ನಾವು ಮಹಿಳೆಯರಾದರೂ ಕೂಡ ಬೀದಿಗಿಳಿದು ನಾವು ಇವತ್ತು ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ ಅಂಥೇಳಿ ತೀರ್ಮಾನ ಮಾಡಿ ಇಡೀ ರೋಣ ತಾಲೂಕಿನ ಎಲ್ಲ ಮಹಿಳೆಯರು ಸೇರಿ ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನವನ್ನು ನೀಡಲೇಬೇಕಂತೇಳಿ ನಾವು ಹಕ್ಕನ್ನು ಕೇಳ್ತಾ ಇದ್ದೀವಿ. ಈಗ ಅವ್ರು ಅನ್ಕೋಬಹುದು, ಜನರೆಲ್ಲ.
ಬಳಿಕ ನಿಕಟಪೂರ್ವ ಪುರಸಭೆ ಸದಸ್ಯರಾದ ಹಾಗೂ ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವರಾಜ್ ಘೋರ್ಪಡೆ ಮಾತನಾಡಿ,
ಅಲ್ಲಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ, ಅಲ್ಲಿ ಸಹಿ ಸಂಗ್ರಹ ಮಾಡೋದ್ರ ಮುಖಾಂತರ ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ನೀಡಿ, ಗಜೇಂದ್ರಗಡದ ಕಾಲಕುಲೇಶ್ವರ ವೃತ್ತದಲ್ಲಿ ಸಹಿ ಸಂಗ್ರಹ ಮಾಡಿ, ಅಲ್ಲಿಂದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್ ರೋಣ ಮತ್ತು ನರೇಗಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮನವಿಯನ್ನು ಸಲ್ಲಿಸಲಾಗುವುದು. ಈಗಾಗಲೇ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಮುಖಂಡರು ಹಾಗೂ ಅಧ್ಯಕ್ಷರುಗಳು ತೀರ್ಮಾನ ಮಾಡಿದಂತೆ ಅವತ್ತಿನ ದಿವಸ ಆ ಮನವಿಯ ಜೊತೆಗೆ ಎಲ್ಲ ಪಕ್ಷದ ಮುಂಚೂಣಿ ಘಟಕದ ಮುಖಂಡರುಗಳು ತಮ್ಮ ರಾಜೀನಾಮೆ ಪತ್ರವನ್ನು ಸಹಿತ ಮಾನ್ಯ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಕಳಿಸಿಕೊಡುವ ಒಂದು ವಿಚಾರವನ್ನ ನಾವೆಲ್ಲ ಮಾಡಿದ್ದೇವೆ. ಆ ದಿಶೆಯಲ್ಲಿ ಇವತ್ತು ನಮ್ಮ ತಾಲೂಕಿನ ಎಲ್ಲ ಜನರ ಒಕ್ಕೂರಿನ ಬೇಡಿಕೆ ಏನಪ್ಪಾ ಅಂತಂದ್ರೆ, ಸುಮಾರು 45-50 ವರ್ಷಗಳಿಂದ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಪಕ್ಷವನ್ನ ಸಂಘಟನೆ ಮಾಡೋದರ ಮುಖಾಂತರ ಪಕ್ಷ ಗೆದ್ದಾಗ ಸೋತಾಗ ಕೂಡ ಪಕ್ಷದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು ಪಕ್ಷವನ್ನ ಕೇವಲ ತಾಲೂಕು ಮಟ್ಟದಲ್ಲಿ ಅಷ್ಟಲ್ಲ, ಜಿಲ್ಲಾ ಮಟ್ಟದಲ್ಲೂ ಕೂಡ ಜಿಲ್ಲಾ ಅಧ್ಯಕ್ಷರಾಗಿ ಪಕ್ಷವನ್ನ ಸಂಘಟನೆ ಮಾಡೋದರ ಮುಖಾಂತರ ಪಕ್ಷದ ಯಶಸ್ಸಿನಲ್ಲಿ ಅತ್ಯಂತ ಒಂದು ಶಿಸ್ತುಬದ್ಧ ಸಿಪಾಯಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿದಂತ ಹಾಗೂ ರಾಜ್ಯದಲ್ಲಿಯೇ ಅತ್ಯಂತ ಯಶಸ್ವಿ ಮತ್ತು ಅನುಭವಿ ಒಬ್ಬ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಕೊಡಲೇಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ನಾವೆಲ್ಲ ಇಲ್ಲಿದ್ದಂತ ತಾಲೂಕಿನ ಸಮಸ್ತ ಜನರು ಇವತ್ತು ಮಾಡ್ತಾ ಇದ್ದೇವೆ. ಆ ದಿಶೆಯಲ್ಲಿ.
ಇನ್ನು ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಪುರಸಭೆ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ, ಪುರಸಭೆ ಸದಸ್ಯರಾದ ಮುರ್ತುಜಾ ಡಾಲಾಯತ್, ರಾಜು ಸಾಂಗ್ಲಿಕರ್, ಹಿರಿಯ ಮುಖಂಡರಾದ ಪ್ರಶಾಂತ್ ರಾಠೋಡ್, ಶಾರದಾ ರಾಠೋಡ್, ಸುಮಂಗಲ ಇಟಗಿ ಸೇರಿದಂತೆ ಅನೇಕ ಪಕ್ಷದ ಮಹಿಳಾ ಕಾರ್ಯಕರ್ತರು ಹಾಗೂ ಅನೇಕರು ಇದ್ದರು.